ಜೂಲಿ ಲಕ್ಷ್ಮಿ ಅಂತಲೇ ಹೆಸರು ಮಾಡಿರುವಂಥ ಅದ್ಭುತವಾದ ನಟಿ ಅಂದರೆ ಅದು ಲಕ್ಷ್ಮಿಯವರು ಅಂತಲೇ ಹೇಳ್ಬೋದು. ಇಂಥ ಲಕ್ಷ್ಮಿಯವರಿಗೆ ನಿಜಕ್ಕೂ ಏನಾಗಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್, ಶಂಕರ್ ನಾಗ್, ಅನಂತ್ ನಾಗ್, ಶ್ರೀನಾಥ್ ಅವರ ಜೊತೆ ನಟಿಸಿದಂಥ ಮೇರು ನಟಿ ಅಂತಲೂ ಕೂಡ ಹೇಳ್ಬೋದು. ಆಗಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಕಾಣಿಸಿಕೊಂಡ ನಟಿ ಲಕ್ಷ್ಮಿ ಅವರು ತುಂಬ ಹೆಸರು ಕೂಡ ಮಾಡಿದರು ಅಂತಲೂ ಸಹ ಹೇಳ್ಬೋದು. ಈಗಿನ ಕಾಲದ ನಟರ ತನಕ ಕೂಡ ಅಭಿನಯಿಸಿದಂಥ ಹೆಗ್ಗಳಿಕೆ ಸೇರ್ತದೆ. ಸದ್ಯ 2015ರಿಂದ ಚಿತ್ರರಂಗದಲ್ಲಿ ಬಹುತೇಕ ಸಕ್ರಿಯತೆ ಕಡಿಮೆ ಆಯಿತು ಅಂದರೆ ಹೇಳ್ಬೋದು. ಚೆನ್ನೈನ ಅವರ ಸ್ವಂತ ಒಂದು ಮನೆಯಲ್ಲಿ ಅಲ್ಲೇ ಇದ್ದಾರೆ. ಅವರ ಆಸ್ತಿಗಳನ್ನು ಅಲ್ಲೇ ನೋಡಿಕೊಂಡು ಒಂದು ಸ್ವಂತವಾದ ಬಿಸ್ನೆಸ್ಗಳನ್ನು ನೋಡಿಕೊಂಡು ಇದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಸದ್ಯ ಮಗಳಿಂದನೂ ಕೂಡ ಅವರು ತುಂಬಾ ದೂರ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಸದ್ಯ ನಟಿ ಲಕ್ಷ್ಮಿ ಅವರು ಮೂರನೇ ಮದುವೆಯಾಗಿ ಅಲ್ಲೇ ಆರಾಮಾಗಿ ಇದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಚಿತ್ರರಂಗದಿಂದ ಆವಾಗವಾಗ ಒಂದೊಂದು ಅವಕಾಶಗಳು ಕೂಡ ಬಂದರೂ ಸಹ ಅವರು ಸದ್ಯ ಅವಕಾಶಗಳನ್ನು ತಿರಸ್ಕರಿಸಿ ನಾನು ಈಗ ಇನ್ನು ಮುಂದೆ ಸಿನಿಮಾದಲ್ಲಿ ಕಾಣಿಸಿಕೊಳ್ಳೋದಿಲ್ಲ ಅಂತ ನೇರವಾಗಿ ಹೇಳ್ತಾರಂತೆ. ಸದ್ಯ ನನಗಂತೂ ಚಿತ್ರರಂಗದಲ್ಲಿ ಕಾಣಿಸೋದು ಕೂಡ ಈಗ ಇಷ್ಟ ಇಲ್ಲ, ನನಗೆ ಅಭಿನಯಿಸಲು ಕೂಡ ಅಷ್ಟು ಆಸಕ್ತಿನೂ ಸಹ ಇಲ್ಲ ಅಂತ ಕೂಡ ಹೇಳ್ತಾರೆ. ಸದ್ಯ ನಟಿ ಲಕ್ಷ್ಮಿ ಅವ್ರಿಗೆ ಈಗ 75 ವರ್ಷ ವಯಸ್ಸು. ಹಾಗಾದರೆ ನೀವೇನಂತೀರ ನಟಿ?